ಮೊದಲನೇದಾಗಿ ಇವತ್ತು ನಾವು ಧನ್ವಂತರಿಯನ್ನ ಪ್ರಾರ್ಥಿಸಿ ಮುಂದಿನ ಏಳಿಗೆಯನ್ನ, ಮುಂದಿನ ಕ್ಲಾಸ್ಗಳನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ಒಂದು ರೂಲ್ಸ್ ಅದ. ಧನ್ವಂತರಿ ಅಂದ್ರೆ ಯಾರು? ನಮ್ಮ ಹಿಂದೂ ಧರ್ಮದ ವೈದ್ಯರ ವೈದ್ಯ, ಎಲ್ಲ ದೇವತೆಗಳ ಮತ್ತು ಅಸುರರ ಮಾನವರ ವೈದ್ಯ. ಇವತ್ತು ಮೊದಲು ಅದನ್ನ ನಾವು ನಾಮಸ್ಮರಣೆ ಮಾಡಿ ಮುಂದಿನ ಎಜುಕೇಶನ್, ನರ್ಸಿಂಗ್, GNM ಮುಂದೆ ನಾವು ಪಾದಾರ್ಪಣೆ ಮಾಡೋಣ. ಅದಕ್ಕೆ ಸರ್ ಹೇಳಿದ್ರು, ಈಗ ಅವರು ಟೀಚಿಂಗ್ ಲೈನ್ ಬಂದು 17-18 ವರ್ಷ ಆತು. ನಮ್ಮ ಕಲ್ಮಠ್ ಸರ್ ಆತ, ಪಾಟೀಲ್ ಸರ್ ಆತ, ಅದ್ರಂಗೆ ನಂಗೆ ಮಾತಾಡಕ್ ಬರಂಗಿಲ್ಲ. ಆದ್ರೂ ಸಹಿತ ಒಂದ್ ಎರಡು ಹೇಳ್ತೇನೆ. ಏನು ಸರ್ ಹೇಳಿದ್ರು, ಈಗ ಮೋಟಿವೇಶನ್, ಕನ್ಸಲ್ಟೇಷನ್, ಕಾನ್ಸಂಟ್ರೇಷನ್ ಎಲ್ಲ ಹೇಳಿದ್ರು. ಒಂದು ಹೇಳ್ತಾನ, ಅಡ್ಡೋ ರೋಗಿ ಬಿಷಗ್ವಶ ಜ್ಞಾಪಕೋ ಸತ್ವಾನಪಿ. ರೋಗಿ ಶ್ರೀಮಂತ ಆಗಿರ್ಬೇಕು, ಪರಿಚಾರಕರು ನೆನಪಿನ ಶಕ್ತಿ ಇರ್ಬೇಕು. ರೋಗಿಗೆ ಈ ಟೈಮ್ನಾಗ ಈ ಔಷಧ ತಗೋ, ಇಂಜೆಕ್ಷನ್ ಕೊಡ್ತೀನಿ, ನಿಮ್ದೇನು ಕೇಸ್ ಪೇಪರ್ ಬರ್ದಿರ್ತಾರಲ್ಲ ಡಾಕ್ಟರ್, ಅದ್ರಾಗ ನೀವು ಡೋಸ್ ಹಾಕ್ಲಿಕ್ಕೆ ಎಕ್ಸ್ಪೀರಿಯನ್ಸ್ ಇರ್ಬೇಕು. ಅದಕ್ಕೆ ಅವಾಗ ಹೇಳ್ಬಿಟ್ರು ಯಾರು ಧನ್ವಂತರಿ, ಅಡ್ಡ ರೋಗಿ ಬಿಷಗ್ವಶ ಜ್ಞಾಪಕೋ ಸತ್ವಾನಪಿ. ಯಾರ್ಯಾರು ಹೆಂಗ್ ಹೆಂಗಿರ್ಬೇಕಂತ ಹೇಳ್ಬಿಟ್ರು. ರೋಗಿ ಹೆಂಗಿರ್ಬೇಕು, ವೈದ್ಯ ಹೆಂಗಿರ್ಬೇಕು, ಪರಿಚಾರಕರಂದ್ರೆ ಹೆಂಗಿರ್ಬೇಕು. ಪರಿಚಾರಕರಂದ್ರೆ ನಾವ ನರ್ಸಿಂಗ್, GNM, BSc nursing, ನಾವು ಪರಿಚಾರಕ. ಹೆಂಗ ಒಂದು ಈಗ ಹದ್ದಿರ್ತದ, ಅದು ತನ್ನ ಮರಿನ ಗುಡ್ಡು ತುದಿಗಿಟ್ಟು ಬಂದಿರ್ತದ, ತತ್ತಿನ ಮರಿ ಹೇಳ್ತದ, ಅದು ಗುರ್ತಿರ್ತದ, ಬಿತ್ತಂದ್ರ ಸಾಯ್ತದ ನನ್ನ ಪಾಪು, ಆದ್ರೂ ಸಹಿತ ಮ್ಯಾಲೆ ಇಟ್ಟೀನಿ, ಅದಕ್ಕೆ ಎರಡು ಶಕ್ತಿ ಬರ್ಲಿ ಅಂತ ಹೇಳ್ತದ. ಅದು ಏನಂತ ಹೇಳ್ತದ, ಬಿತ್ತಂದ್ರ ಸಾಯ್ಲಿ, ಕೆಳಗ ಹಾರಾಡ್ತಂದ್ರ ಜಗತ್ತು ನೋಡ್ಲಿ, ಅದು ದೂರದೃಷ್ಟಿ ಇರ್ಲಿ ಅಂತ ಹೇಳಿ ತನ್ನ ಮಗ ತನ್ನ ಪಾಪನ ಕಾಲು ಬಿಟ್ಟು ಬರ್ತದ. ಹಿಂಗಾಗಿ ಅದು ಸಾಯಂಗಿಲ್ಲ, 100% ಸಾಯಂಗಿಲ್ಲ, ಮರಿಗಳು ಯಾವೂ ಸಾಯಂಗಿಲ್ಲ. ಮ್ಯಾಲ ಕೂತ್ಕೊಂಡು ಮರಿ ಏರಿಸಿ ಅದನ್ನ ಬಿಟ್ಟು ಬರ್ತದ, ಅವಾಗ ಅದು ಹಾರಾಡ್ತದ, ದೂರ ದೃಷ್ಟಿಯಿಂದ ನೋಡ್ತದ. ಹಂಗೆಲ್ಲ ನಾವು ದೂರ ದೃಷ್ಟಿಯಿಂದ ನೋಡೋದ್ ಕಲಿಬೇಕು. ನಮ್ಮ ಹತ್ರ ಮೋಟಿವೇಶನ್ ಬೇಕು, ರೋಗಿಗಳಿಗೆ ಸಮಾಧಾನ ಹೇಳೋದ್ ಬೇಕು. ವೈದ್ಯ ನೋಡಿ ಕೇಸ್ ಪೇಪರ್ ಬರ್ದು ಹೋಗ್ಬಿಡ್ತಾನ, ನೀವ್ ಹೇಳ್ಬೇಕು. ಅದಕ್ಕೆ ಒಂದ್ ಕಡೆ ಹೇಳ್ತಾರ, ಒಂದ್ ಪೇಷಂಟ್ ಒಂದ್ ಪ್ರಿಸ್ಕ್ರಿಪ್ಷನ್ ತಗೊಂಡ್ ಫಾರ್ಮಸಿ ಹೋಗ್ತದ, ಸರ್ ಕೊಡ್ತಾನ ಪಾಪ ಎಲ್ಲ ನೋಡಿ ನೋಡಿ. ಅವ ಪೇಷಂಟ್ ಕೇಳ್ತಾನ, ಸರ್ ಇದಕ್ಕೆ ಆರಾಮ ಆಗ್ತದನ್ರಿ ಅಂತ ಕೇಳ್ತಾನ. ಅವಾಗ ಅವ ಫಾರ್ಮಸಿ ಹೇಳ್ತಾನ, ಇದು ನಂಗೆ ಬರ್ದದ್ದು ಏನೋ ತಿಳಿದಿಲ್ಲಪ್ಪ, ಕೊಟ್ಟಿನ ಔಷಧ ತಗೋ, ಆರಾಮಾಗಲಿಲ್ಲ ಅಂದ್ರೆ ನಾಳೆ ಬಾ, ಮತ್ತೊಮ್ಮೆ ನೋಡಿ ಕೊಡ್ತೀನಿ ಅಂತ ಹೇಳ್ತಾನ. ಇದೇನು ಫಾರ್ಮಸಿ ಮತ್ತು ಡಾಕ್ಟರ್ ನಡುವೆ ನಡೆಯುವಂತ ಘಟನೆ. ಆದ್ರೆ ನೀವು ನಡುವೆ ಇರ್ತೀರಿ, ನೀವ್ ಹೇಳ್ಬೇಕು ಇದು ಇದಕ್ಕ ಬರ್ತದ ಇದಕ್ಕ ಅಂತಂದು ಮೋಟಿವೇಶನ್ ಮಾಡ್ಬೇಕು, ಸಮಾಧಾನ ಬೇಕು ನಿಮ್ಮ ಹತ್ರ. ಆಕಿ ಯಾರು ಮದರ್ ತೆರೇಸಾ ಇದ್ರ ಎಷ್ಟು ಗಿನ್ನಿಸ್ ರೆಕಾರ್ಡ್ ಬಂದು ಎಷ್ಟು ಅವಾರ್ಡ್ ಸಿಕ್ಕು, ಹಂಗ ನಾವೆಲ್ಲ ಮದರ್ ತೆರೇಸಾ ಆಗೋಣ, ಸೇವಾ ಮನೋಭಾವನೆ ಮಾಡೋಣ. ಇನ್ನೊಂದು ನಿಮ್ಗ ಒಂದು ಉದಾಹರಣೆ ಕೊಡ್ಲಿಕ್ಕೆ ಹೇಳ್ತೀನಿ. ಲಂಘನಂ ಪರಮೌಷಧಂ ಸರ್ ಹೇಳಿದ್ರು ಪಾಟೀಲ್ ಸರ್, ವಾರಕ್ಕೊಮ್ಮೆ ಉಪವಾಸ ಮಾಡ್ಬೇಕು. ಯಾಕ? ದೇಹ ಎಲ್ಲ ಶುದ್ಧಿ ಆಗ್ತದ. ಅದಕ್ಕೆ ಹಿಂದೆ ಸಿದ್ಧಾಂತದೊಳಗೆ ಹೇಳಿದ್ರು ಲಂಘನಂ ಪರಮೌಷಧಂ, ಉಪವಾಸ ಇರ್ಬೇಕು, ವಾರಕ್ಕೊಮ್ಮೆ ಆದ್ರೂ ಉಪವಾಸ ಇರ್ಬೇಕು. ಅದು ನೀವು ರೋಗಿಗೆ ಹೇಳ್ತೇವೆ, abdominal is a magics box ಅಂತ, ನಮ್ಮ ಹೊಟ್ಟಿನ ಮ್ಯಾಜಿಕ್ಸ್ ಬಾಕ್ಸ್, ರೋಗಗಳು ಉದ್ಭವ ಆಗೋದು ಅಲ್ಲಿಂದ ಆಗ್ತದ. ಅದಕ್ಕೆ ಎಲ್ಲರೂ ಲಂಘನ ಮಾಡ್ಬೇಕು. ಅವರಷ್ಟು ಮಾತಾಡಕ್ಕೆ ಬರಂಗಿಲ್ಲ, ಆದ್ರೂ ಸ್ವಲ್ಪ ವಿಶ್ಲೇಷಣೆ ಮಾಡಿದೆ. ನಮ್ಮ ಸಾಯಿ ರಾಮ್ ಟ್ರಸ್ಟ್ ಕಮಿಟಿಯಿಂದ ನಾವು ಇಷ್ಟೆಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಾಡೀವಿ. ಸೊ ದಯವಿಟ್ಟು ಎಲ್ಲರೂ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ನಮ್ಮ ಕಾಲೇಜಿನ ಹೆಸರು ತೊಗೊಂಬರ್ಬೇಕು, ನಿಮ್ಮ ಹೆಸರು ಬರ್ಬೇಕು. ಒಳ್ಳೆ ಮನೋಭಾವನೆಯಿಂದ, ಒಳ್ಳೆಯ ಗುಣಗಳಿಂದ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು, ಗುರುಗಳಿಗೆ, ನಿಮ್ಮ ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ನಿಮ್ಮ ವಿದ್ಯಾನ ತಗೋರಿ. ಆಮೇಲೆ 24x7 ನಮ್ಮ ಸಾಯಿ ದತ್ತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅದ. ನೀವೆಲ್ಲ ಬಂದಿರಂತ ನಾನು ಅದನ್ನ ಅಪ್ಗ್ರೇಡ್ ಮಾಡ್ತೀನಿ, ಎಲ್ಲ ಡಾಕ್ಟ್ರ್ ತೊಗೊಂಬರ್ತೀನಿ, ಎಲ್ಲರೂ ನಿಮ್ಗೆ ಅನುಕೂಲ ಅದ. ಹೌದಾ? ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗಿ ನೀವು ಪ್ರಾಕ್ಟೀಸ್ ಮಾಡ್ಬೇಕಂತ ಏನಿಲ್ಲ, ಎಲ್ಲ ಇಲ್ಲೇ ಅದ, ಬೆನಿಫಿಟ್ ಅದ, ಎಲ್ಲರೂ ಬೆನಿಫಿಟ್ ತಗೋರಿ. ಎಲ್ಲರೂ ನಿಮ್ಮ ಗುಣಗಳನ್ನು ನಮಗೆಲ್ಲ ತೋರಿಸ್ಕೊಡ್ರಿ. ಫಸ್ಟ್ ಬ್ಯಾಚ್ ಅದ, ನನ್ನ ಹೆಸರು ತೊಗೊಂಬರ್ರಿ, ನಮ್ಮ ಇನ್ಸ್ಟಿಟ್ಯೂಟ್ ಹೆಸರು ತೊಗೊಂಬರ್ರಿ. ಇದನ್ನೆಲ್ಲ ಈ ನನ್ನ ಕಾಲೇಜ್ಗೆ ಬುನಾದಿ ಅಂದ್ರೆ ನಮ್ಮ ಕಲ್ಮಠ್ ಸರ್. ಕಲ್ಮಠ್ ಸರ್ ಅಡ್ವೈಸ್ನಿಂದ ನಾವು BSc ಅವರು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸೆನೆಟ್ ಮೆಂಬರು ಇದ್ದಾರೆ. 108 ಕಾಲೇಜ್ ಕರ್ನಾಟಕದೊಳಗೆ ಎಲ್ಲ MBBS college, BMS college, nursing college, pharmacy college ಎಲ್ಲ ಓಡಾಡಿ ಪರಿಣಿತರಾಗ್ಯಾರ. ಅವ್ರ ಅಡ್ವೈಸ್ದೊಳಗೆ ನಾವು ಮಾಡ್ಲಿಕ್ಕೋತೀವಿ. ನಾವು ಅವ್ರಿಗೂ ಚಿರಋಣಿಯಾಗೀವಿ. ವೇದಿಕೆ ಮೇಲೆ ಇದ್ದಂಥ ನಮ್ಮ ಪಾಟೀಲ್ ಸರ್ಗೆ ಒಳ್ಳೆ ಮಾತುಗಾರ ಇದ್ದಾರೆ. ಟೀಚಿಂಗ್ ಲೈನ್ ಭಾಳ ವರ್ಷದಿಂದ ಎಷ್ಟು ವರ್ಷ ಅದ? 17 ವರ್ಷ. ಇಬ್ಬರದು 17-18 ವರ್ಷ ಎಕ್ಸ್ಪೀರಿಯನ್ಸ್ ಅದ. ನಾನು ಟೀಚಿಂಗ್ ಮಾಡೀನಿ ಒಂದು 3 ವರ್ಷ 4 ವರ್ಷ BMS ಕಾಲೇಜ್ನಾಗ ಮಾಡೀನಿ. ಆದ್ರೆ ಅಷ್ಟ ಪಾರ್ಟ್ ಟೈಮ್ ಮಾಡ್ತಿದ್ದೆ, ಅಷ್ಟು ನಾಲೆಜ್ ಇದ್ದಿದ್ದಿಲ್ಲ. ಇವತ್ತು ನಿಮ್ಮೆಲ್ಲ ಮುಂದೆ ನಿಂತು ನಂಗೆ ಮಾತಾಡಲಿಕ್ಕೆ ಇವತ್ತು ಅವಕಾಶ ಕೊಟ್ಟಿರಿ.
ನಿಮ್ಮ ಅನುಭವದ ಮುಂದೆ ನಮ್ದು ಏನೂ ಇಲ್ಲ ಸರ್.
ನನ್ನ ಹೆಸರು ತೊಗೊಂಬರ್ರಿ, ಕಾಲೇಜ್ ಹೆಸರು ತೊಗೊಂಬರ್ರಿ, ಒಳ್ಳೆಯ ಹೃದಯದಿಂದ ಎಲ್ಲರೂ ಸರ್ವಿಸ್ ಮಾಡ್ರಿ. 4 ವರ್ಷ ಮುಗಿಸ್ರಿ. ಆಗ ಕಲ್ಮಠ್ ಸರ್ ಹೇಳಿದ್ರು, ನಾನು ಫ್ಯಾಕಲ್ಟಿ ತೊಗೊಂಬರ್ತೀನಿ 4th ಇಯರ್ಕಿದ್ದಾಗ, ಎಲ್ಲ ಎಬ್ರಾಡ್ದಿಂದ ತೊಗೊಂಬರ್ತೀನಿ, ಏಜೆನ್ಸಿನ ತೊಗೊಂಬರ್ತೀನಿ, ಎಲ್ಲರೂ ನಿಮ್ಮ ಸ್ಟೂಡೆಂಟ್ಸಿಗೆಲ್ಲ ಅವ್ರದ್ದು ಮೆಂಬರ್ಶಿಪ್ ಮಾಡೋಣ, ಫಾರಿನ್ನು USA ಎಲ್ಲ ಕಡೆನೂ ಅವ್ರು ಸೆಟ್ಲ್ ಮಾಡ್ಲಿಕ್ಕೆ ಒಂದು ಪ್ಲ್ಯಾನ್ ಮಾಡೋಣ. ನಮ್ಮ ಕಾಲೇಜ್ನೊಳಗೆ ನಿಯರ್ ಅಬೌಟ್ 4000 ಜನ ಎಬ್ರಾಡ್ದೊಳಗಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲಿ ಇಲ್ಲ KLE ಒಳಗೆ ಎಲ್ಲರೂ ಎಬ್ರಾಡ್ದಾಗಿದ್ದಾರೆ. ಎಲ್ಲರೂ 2 ಲಕ್ಷ 3 ಲಕ್ಷ ಪೇಮೆಂಟ್ ತೊಗೋತಾರೆ. ಹಂಗೆ ನಾನು ನಿಮ್ಮದು ಫೈನಲ್ ಇಯರ್ಗೆ ಬಂದಾಗ ನಾ ಫ್ಯಾಕಲ್ಟಿ ತೊಗೊಂಬರ್ತೀನಿ, ನೀವಿಲ್ಲ ಯಾರೂ ಇರೋದು ಬೇಡ, ಎಲ್ಲರೂ ಫಾರಿನ್ ಕಾರ್ಲಿ ಅಂತ ಹೇಳಿ ಅವ್ರು ನನಗೆ ಹೇಳಿದ್ರು.
ಎಲ್ಲಾರು ಫಾರಿನ್ ಹೋದ್ರಂದ್ರ ನಮ್ಮಂತ ಹಾಸ್ಪಿಟ್ಲ್ ಏನಾಗ್ಬೇಕು? ತಪ್ಪಾಗ್ತಾವ. ಅದಕ್ಕೆ ಸ್ವಲ್ಪ ಮಂದಿ ಇಲ್ಲಿರ್ಲಿ, ನಮಗೂ ಒಂದು ಕಲಿಸ್ಲಿಕ್ಕೆ ಬೇಕಲ್ಲ. ಇಷ್ಟೆಲ್ಲ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಕಾಲೇಜ್ ಹೆಸರು ತೊಗೊಂಬರ್ರಿ, ಒಳ್ಳೆ ಗುಣಗಳಿಂದ ಇರ್ರಿ. ಹಾಸ್ಟೆಲ್ ಫೆಸಿಲಿಟೀಸ್ ಈಗ ಮಾಡೀವಿ, ಎಲ್ಲರೂ ಕೋಆಪ್ರೇಷನ್ ಮಾಡಿರಿ. ಪ್ರಿನ್ಸಿಪಾಲ್ರು ಇದ್ದಾರ, ಬಡ್ಗೇರ್ ಸರ್ ಇದ್ದಾರ, ಮೇಡಮ್ ಇದ್ದಾರ, ಎಲ್ಲರಿಗೂ ಹೃದಯದಿಂದ ನಮಸ್ಕಾರ ಮಾಡಿ ಶಿಷ್ಯರಿಂದ ಅನ್ನೋದನ್ನೋದು ಅವ್ರಿಗೆ ತೋರಿಸ್ಕೊಡ್ರಿ. ನಿಮ್ಮ ಮ್ಯಾಲೆ ಭಾಳ ಪ್ರೀತಿ ಅದ. ನೀವು ಇದೇ ರೀತಿಯಿಂದ ನಯವಿನಯದಿಂದ ಹೋದ್ರೆ ನಂಗೆ ತುಂಬ ನಿಮ್ಗೆ ಆಭಾರಿ ಆಗ್ತೀನಿ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.